ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಕಲಾವಿದ ಬಸವರಾಜ್ ಸುದ್ದಿಗೋಷ್ಠಿ. ಪಂಚಮಸಾಲಿ ಸಮಾಜದಿಂದ ಕಲಾವಿದರಿಗೆ ಅನ್ಯಾಯ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಸೆಪ್ಟೆಂಬರ್ 15ರಂದು ಮಧ್ಯಾಹ್ನ 1 ಗಂಟೆಗೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕಲಾವಿದ ಬಸವರಾಜ್ ಅವರು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಪಂಚಮಸಾಲಿ ಸಮಾಜಕ್ಕೆ ನಾನು ಸೇರಿದ್ದೇನೆ. ಪಂಚಮಸಾಲಿ ಸಮಾಜದವರು ನಮಗೆ ಒಂದು ಮಾತು ಕೂಡ ಹೇಳದೆ ವೀರಗಾಸೆ ಕಲಾವಿದರನ್ನು ಬೇರೆ ಊರಿನಿಂದ ಕರೆಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿ ಮಾಡಿರುವುದು ಖಂಡನೀಯ. ನಾನು ಪಂಚಮಸಾಲಿ ಸಮಾಜಕ್ಕೆ ಸೇರಿದವನಾಗಿದ್ದು, ನಾನು ಕೂಡ ಕಲಾವಿದ, ವೀರಗಾಸೆ ನೃತ್ಯವನ್ನು ನಾನು ಕೂಡ ಮಾಡುತ್ತೇನೆ. ನಮಗೆ ಪಂಚಮಸಾಲಿ ಸಮಾಜ ನಮ್ಮದು ಎಂದು ಹೇಳಿಕೊಳ್ಳಲು ನನಗೆ ಅವಮಾನವಾಗುತ್ತಿದೆ ನಮಗೆ ಎಂದು ಘಂಟಾಘೋಷವಾಗಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ನಮ್ಮ ಸಿಂಧನೂರಿನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ನನಗೆ ಬಹಳ ಸಂತೋಷವಿದೆ, ಒಬ್ಬ ಪಂಚಮಸಾಲಿ ಸಮಾಜದ ಹುಡುಗನಾಗಿ. ಆದರೆ ನಿಮ್ಮದೇ ಆಗಿರ್ತಕ್ಕಂಥ ಪಂಚಮಸಾಲಿಯ ಸಮಾಜದ ಹುಡುಗನಿಗೆ ವೀರಗಾಸೆ ಕಲಾವಿದ ಅಂತ ಗೊತ್ತಿದ್ದು ಕೂಡ ನೀವು ಗುರಿ ಹಿರಿಯರು ಅಪಮಾನ ಮಾಡ್ತಿರಲ್ಲ. ನನ್ನ ಕಲೆ ಪ್ರದರ್ಶನ ಮಾಡಕ್ಕೆ ಅವಕಾಶ ಕೊಡ್ದೇನೆ ಅಪಮಾನ ಮಾಡಿ ಬೇರೆ ದೂರದ ಊರಿನಿಂದ ದುಡ್ಡು ಕೊಟ್ಟು ಕರೆಸುವಂತ ಅವಶ್ಯಕತೆ ಏನಿತ್ತು? ಇದಕ್ಕೆ ಪಂಚಮಸಾಲಿ ಸಮಾಜದ ಗುರಿ ಹಿರಿಯರು ಉತ್ತರ ಕೊಡಬೇಕು. ಯಾಕೆ ಅಪಮಾನ ಮಾಡ್ತೀರಾ? ನಾನು ಕಲಾವಿದ ಅಂತ ನಿಮ್ಗೆ ಗೊತ್ತಿತ್ತೋ ಗೊತ್ತಿಲ್ವೋ? ಅಥವಾ ಯಾಕೆ ನೀವು ನನ್ನನ್ನು ಈ ತರ ಅಪಮಾನ ಮಾಡ್ತಾ ಇದ್ದೀರಾ? ನನಗೆ ದೆಹಲಿ ತನಕ ನಾನು ಕಾರ್ಯಕ್ರಮ ಮಾಡಿದ್ದೀನಿ, ಆದರೆ ಸಿಂಧನೂರಿನಲ್ಲಿ ನನಗೆ ಯಾಕೆ, ಇದಕ್ಕೆ ಯಾರು ಕಾರಣ? ನಿಮ್ಮದೇ ಆಗಿರ್ತಕ್ಕ ನೀವು ನಿಮ್ಮ ನಿಮ್ಮ ಸಮಾಜದ ವ್ಯಕ್ತಿ ನೀವೇ ಗೌರವಿಸಿದ್ರೆ ನಾನು ಬೇರೆ ಸಮಾಜದ ನಾನು ಹೆಂಗೆ ಗೌರವಿಸ್ತೀನಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಬಂಧುಗಳೇ. ದಯಮಾಡಿ ಇದಕ್ಕೆ ಪಂಚಮಸಾಲಿ ಸಮಾಜದ ಗುರಿ ಉತ್ತರ ಕೊಡಬೇಕು. ಇಲ್ಲಾಂದ್ರೆ ಹೇಳಿದ್ರೆ ನೀವು ಪಂಚಮಸಾಲಿ, ನಾನು ಇವತ್ತೊಂದು ಘೋಷಣೆ ಮಾಡ್ಬಿಡ್ತೀನಿ, ನಾನೊಬ್ಬ ಪಂಚಮಸಾಲಿ ಸಮಾಜದ ವ್ಯಕ್ತಿ ಅಲ್ಲ, ನಂದು ಮಾನವತೆ ಗುಣಧರ್ಮ, ಮನುಷ್ಯತ್ವ ಗುಣಧರ್ಮ, ನಾನೊಬ್ಬ ಕಲಾವಿದ ಅಷ್ಟೇ. ನಾನು ಯಾವತ್ತರ ಕೇಳಿ ನಾನು ಪಂಚಮಸಾಲಿ ಸಮಾಜ ಹೇಳ್ಕೊಳ್ಳಲ್ಲ. ಎದಕ್ಕೆ ಹೇಳ್ಕೋಬೇಕು ಸರ್? ನಮ್ಮ ಸಮಾಜದವರು ನೀವೇ ನಮ್ಮನ್ನು ಗೌರವಿಸಿಲ್ಲ ಅಂದ್ರೆ ನಮ್ಮನ್ನು ಯಾರು ಗೌರವಿಸ್ತಾರೆ ಈ ಸಮಾಜದಲ್ಲಿ? ಇವತ್ತು ಬೇರೆ ಸಮಾಜದವರು ನಮ್ಮನ್ನು ಹೆಂಗೆ ಗೌರವಿಸಬೇಕು? ಇದು ನನ್ನ ಕಳಕಳಿಯ ಮನವಿ. ಮತ್ತು ಇದಕ್ಕೆ ಪಂಚಮಸಾಲಿ ಸಮಾಜದ ಗುರಿಯನ್ನು ಉತ್ತರ ಕೊಡಬೇಕು. ಯಾಕೆ ನನ್ನ ಕರೆದಿಲ್ಲ? ದೂರದ ಊರಿನಿಂದ ಯಾಕೆ ಕರ್ಕೊಂಡ್ಬಂದು ಬೇರೆ ಕಲಾವಿದ ಪ್ರದರ್ಶನ ಮಾಡ್ತೀರಾ? ನಿಮ್ಮ ಸಮಾಜದ ಕಲಾವಿದ ನೀವೇ ಗೌರವಿಸ್ತಿಲ್ಲ ಅಂದ್ರೆ ಮತ್ತೆ ಯಾರು ನಮ್ಮನ್ನು ಗೌರವಿಸ್ತಾರೆ ಅಂತಕ್ಕಂಥದ್ದು ಇದಕ್ಕೆ ಉತ್ತರ ಕೊಡಬೇಕು ಬಂಧುಗಳೇ. ನನಗೆ ಅಪಮಾನ ಮಾಡಿದ್ದಾರೆ, ಅವಮಾನ ಆಗಿದೆ. ಅದಕ್ಕೆ ಪಂಚಮಸಾಲಿ ಸಮಾಜದ ಬಂಧುಗಳು ಉತ್ತರ ಕೊಡಬೇಕು, ಯಾಕೆ ಅಪಮಾನ ಮಾಡ್ತೀರಿ ನಮ್ಮನ್ನ ಅಂತ.